ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ಪರಮಾತ್ಮನನ್ನು ಕುಂತಿದೇವಿ ಅನನ್ಯವಾಗಿ ಭಜಿಸ್ತಾಳೆ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ನಮಃ ಪಂಕಜ ನಾಭಾಯ ನಮಃ ಪಂಕಜ ಮಾಲಿನೇ ನಮಃ ಪಂಕಜ ನೇತ್ರಾಯ ನಮಸ್ತೆ ಪಂಕಜಾಂಗ್ರಯೇ. ನಿನಗೆ ಅನನ್ಯವಾದಂತಹ ನಮಸ್ಕಾರ. ನೀನೇ ಸೃಷ್ಟಿಸ್ಥಿತಿ ಲಯಕಾರಕನಾಗಿ ಎಲ್ಲ ಪ್ರಾಣಿಗಳಲ್ಲಿಯೂ ಕೂಡ ಅಣುರೇಣು ತೃಣಕಾಷ್ಟದಲ್ಲಿಯೂ ಶರೀರದ ಎಲ್ಲರ ಶರೀರದ ಒಳಗಡೆಯಲ್ಲಿಯೂ ಇದ್ದೀಯೇ. ನಿನಗೆ ಯಾರೂ ಹೆಚ್ಚು ಯಾರೂ ಕಡಿಮೆ ಅಂತ ಏನೂ ಇಲ್ಲ. ಎಲ್ಲರನ್ನೂ ಅನನ್ಯವಾಗಿ ನೀನು ಸಲಹುತ್ತಾ ಇದ್ದೀಯಾ. ನಮ್ಮ ಎಲ್ಲ ಕಷ್ಟಗಳಿಗೂ ಕೂಡ ನೀನು ಕಷ್ಟದ ಸಮಯಗಳಲ್ಲಿ ಒದಗಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನೀಗಿದ್ದೀಯಾ. ನಾನು ಈಗ ನಿನ್ನಲ್ಲಿ ಒಂದು ವರವನ್ನು ಕೇಳ್ತೇನೆ, ದಯವಿಟ್ಟು ನನಗೆ ಈ ಆಪತ್ತುಗಳು ತೊಂದರೆಗಳು ಅವಳ ಜೀವನದ ಕುಂತಿಯ ಜೀವನದಲ್ಲಿ ಎಷ್ಟು ತೊಂದರೆಗಳು ಬಂತು ಅಂತ ನಾವು ಮೊದಲೇ ಹೇಳಿದ್ವಿ. ಅಂತಹ ಅಷ್ಟೊಂದು ತೊಂದರೆಗಳು ಬಂದರೂ ಕೂಡ ಇನ್ನೂ ಮುಂದೆ ತೊಂದರೆಗಳೇ ಬರಲಿ ಅಂತ ಹರಸ್ತಾಳೆ. ಯಾಕೆ ಅಂದರೆ ಯಾವಾಗ ತೊಂದರೆ ಬರುತ್ತೆ ಆಗ ಭಗವಂತ ನಮಗೆ ಸಮೀಪವಾಗಿ ಬಿಡ್ತಾನೆ, ಭಗವಂತನಲ್ಲಿ ಭಕ್ತಿ ಉಂಟಾಗುತ್ತದೆ. ಯಾವಾಗ ಮನುಷ್ಯನಿಗೆ ಸುಖ ಸಂತೋಷ ಜಾಸ್ತಿ ಆಯಿತು, ನಾಳೆ ನಿಮಗೆ 1 ಕೋಟಿ ರೂಪಾಯಿ ಲಾಟ್ರಿಯಲ್ಲಿ ಬಂದರೆ ನೀವು ಪರಮಾತ್ಮನ ಭಕ್ತರೇ ಆಗಿದ್ದರೂ ಕೂಡ ಮನೆಯಲ್ಲಿ 1-2 ಲಕ್ಷ ರೂಪಾಯಿ 20 ಲಕ್ಷ ಖರ್ಚು ಮಾಡಿ ಒಂದು ಒಳ್ಳೆಯ ದೇವರ ಗುಡಿಯನ್ನು ಮಾಡಬಹುದು, ದೇವರಿಗೆ ಅಲಂಕಾರ ಮಾಡುವ ಎಲ್ಲ ಚಿನ್ನ ಬೆಳ್ಳಿಯ ಆಭರಣಗಳನ್ನು ಹಾಕ್ಬೋದು. ಆದರೆ ನಿಜವಾಗಿ ಭಕ್ತಿ ಬರುತ್ತೆಯೇ ಅನ್ನತಕ್ಕಂತಹ ಪ್ರಶ್ನೆಗೆ ಬರಬಹುದು, ಬರದೇ ಇರಬಹುದು. ಆದರೆ ವಿಪತ್ತು ಬಂದಾಗಂತೂ ಖಂಡಿತವಾಗಿ ಭಗವಂತನಲ್ಲಿ ಪ್ರೇಮ ಹುಟ್ಟತ್ತೆ, ಭಗವಂತನಲ್ಲಿ ಭಕ್ತಿ ಬರ್ತದೆ. ಹಾಗಾಗಿ ವಿಪದಸ್ಸಂತು ನ ಶಶ್ವತ್ ತತ್ರ ತತ್ರ ಜಗದ್ಗುರೋ ಭವತೋ ದರ್ಶನಂ ಯೋತ್ಸ್ಯಾತ್ ಪುನರ್ಭವದರ್ಶನಂ ಅಂತ ಹೇಳಿ ನಿನ್ನ ದರ್ಶನ ಪದೇ ಪದೇ ನನಗೆ ಸಿಗ್ತಾ ಇರಲಿ, ಆದ್ದರಿಂದ ವಿಪತ್ತುಗಳು ಬರ್ತಾನೆ ಇರಲಿ, ಏನು ನನಗೆ ತೊಂದರೆ ಇಲ್ಲ. ಎಷ್ಟು ವಿಪತ್ತು ಬರ್ತದೋ ಅಷ್ಟು ನಾನು ನಿನಗೆ ಹತ್ತಿರವಾಗ್ತೇನೆ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ನಮಃ ಕಂಚನ ವಿತ್ತಾಯ ನಿವೃತ್ತ ಗುಣವರ್ತಯೇ ಆತ್ಮಾರಾಯ ರಾಮಾಯ ಶಾಂತಾಯ ಕೈವಲ್ಯ ಪತಯೇ ನಮಃ. ಕೈವಲ್ಯಪತಿಯಾದಂತಹ ನಿನಗೆ ಅನಂತವಾದ ನಮಸ್ಕಾರ. ನೀನು ಮನುಷ್ಯನ ಲೀಲೆಯನ್ನು ಮಾಡುವಾಗ ಏನು ಮಾಡ ಬಯಸುತ್ತೀಯ ಅನ್ನತಕ್ಕಂತಹದ್ದು ಯಾರಿಗೂ ಅರ್ಥವಾಗುವುದಿಲ್ಲ. ನಿನಗೆ ಪ್ರಿಯರೂ ಇಲ್ಲ, ಅಪ್ರಿಯರೂ ಇಲ್ಲ. ಎಲ್ಲ ಪಶು ಪಕ್ಷಿ ತಿರ್ಯಕ್ ಜಾತಿ ಎಲ್ಲ ಜಾತಿಯ ಪ್ರಾಣಿ ಪಕ್ಷಿಗಳಲ್ಲಿ ಸಣ್ಣ ಸಣ್ಣ ಕ್ರಿಮಿ ಕೀಟಗಳಲ್ಲಿಯೂ ಕೂಡ ನೀನು ಅದೇ ರೀತಿಯಲ್ಲಿ ನೆಲೆಸಿ ನಿನ್ನ ದಿವ್ಯ ಕರ್ಮಗಳನ್ನು ನೀನು ಮಾಡ್ತಾ ಇದ್ದೀಯಾ. ಯಾವ ಸಮಯದಲ್ಲಿ ಅವರನ್ನು ಉದ್ಧಾರ ಮಾಡಲಿ ಅಂತ ಹೇಳಿ ಕಾಯ್ತಾ ಇರ್ತೀಯ. ನಿನ್ನ ಲೀಲೆಯನ್ನು ನೀನೇ ಬಲ್ಲೆ ಅಂತ ಹೇಳಿ ಹೇಳ್ತಾಳೆ. ಕಡೆಗೆ ಒಂದು ಕೊನೆಯದಾಗಿ ನಿನ್ನಲ್ಲಿ ಒಂದನ್ನು ಬೇಡ್ತೇನೆ ಭಗವಂತ ಅಂತ ಹೇಳಿ ಅವಳು ಅತ ವಿಶ್ವೇಶ ವಿಶ್ವಾತ್ಮನ್ ವಿಶ್ವಮೂರ್ತೆ ಮೇ ಸ್ನೇಹಪಾಶಮಿಮಂ ಛಿಂದಿ ದೃಢಂ ಪಾಂಡುಷು ವೃಷ್ಣುಷು. ಈ ಪಾಂಡವರು ಮತ್ತೆ ಪಾಂಡವರು ಪಾಂಡುಪುತ್ರರಲ್ಲಿಯೂ ಮತ್ತು ವೃಷ್ಣಿವಂಶದ ಯದುವಂಶದವರಲ್ಲಿ ನನಗೆ ವಿಶೇಷವಾದಂತಹ ಒಂದು ಅಂಟಿದೆ, ನನಗೆ ವಿಶೇಷವಾದ ಪ್ರೇಮ ಇದೆ. ಈ ಪ್ರೇಮವನ್ನು ನೀನು ಕಡಿದು ಹಾಕು. ಯಾಕೆ ಅಂದರೆ ಅನನ್ಯವಾಗಿ ನಿನ್ನ ಪ್ರೇಮವೇ ನನ್ನಲ್ಲಿ ಇರಲಿ, ಈ ಯಾವ ಪ್ರೇಮ ಪಾಶಗಳು ನನ್ನನ್ನು ಕಟ್ಟಿ ಹಾಕದೆಯೇ ಅನನ್ಯವಾಗಿ ನಾನು ನಿನ್ನಲ್ಲಿ ಆಲೋಚನೆಯನ್ನು ಮಾಡುವಂತೆ ಆಗಲಿ ಅಂತ ಹೇಳಿ ಹೇಳ್ತಾಳೆ. ಇಷ್ಟನ್ನು ಹೇಳಿ ಅವನು ಕೃಷ್ಣ ತಾನು ಭಕ್ತರ ಎಲ್ಲ ಕಾಮನೆಗಳನ್ನು ಪೂರೈಸುವವನಾಗಿ ಕಲ್ಪವೃಕ್ಷನಾದಂತಹ ನೀನು ಆ ಪರಮಾತ್ಮ ಕೃಷ್ಣ ಕುಂತಿಯನ್ನು ನೋಡಿ ಒಂದು ಮಾಯಾ ನೆಗೆಯನ್ನು ಬೀರಿ, ಆಯಿತು ನೀನು ಹೇಳಿದಂತೆಯೇ ಆಗಲಿ ಅಂತ ಹೇಳಿ ಹಸ್ತಿನಾಪುರಕ್ಕೆ ತಾನು ಹೋಗ್ತಾನೆ. ಅಲ್ಲಿಂದ ತಾನು ದ್ವಾರಕೆಗೆ ಹೊರಡುವ ಎಲ್ಲ ಸಿದ್ಧತೆಗಳನ್ನು ಮಾಡಿದರೂ ಕೂಡ ಧರ್ಮರಾಯ ಯುಧಿಷ್ಠಿರ ಅವನನ್ನು ಪ್ರೇಮ ಪಾಶದಲ್ಲಿ ಕಟ್ಟಿ ಹಾಕ್ತಾನೆ. ಇನ್ನೂ ಸ್ವಲ್ಪ ದಿವಸಗಳ ಕಾಲ ನೀನು ಇಲ್ಲಿಯೇ ಇರಲೇಬೇಕು ಅಂತ ಹೇಳಿ ಬಲವಂತವಾಗಿ ಅವನನ್ನು ಅಲ್ಲಿ ಉಳಿಸ್ಕೊಳ್ತಾನೆ. ಕೃಷ್ಣ ತಾನು ಅವನ ಜೊತೆಯಲ್ಲಿ ಸಂತೋಷವಾಗಿ ಕಾಲ ಕಳೆಯುತ್ತಾ ಇರುವಂತೆಯೇ ಇವನಿಗೆ, ಯುಧಿಷ್ಠಿರನಿಗೆ ಮನಸ್ಸಿನಲ್ಲಿ ಒಂದು ಭಯಂಕರವಾದಂತಹ ಒಂದು ಖಿನ್ನತೆ ಬರ್ತದೆ. ಏನಪ್ಪ ಅಂತಂದರೆ, ನಾನು ಅನ್ಯಾಯವಾಗಿ ನನ್ನ ಬಂಧು ಬಳಗದವರನ್ನೆಲ್ಲರನ್ನೂ ಕೂಡ ನಾನು ಕೊಂದು ಹಾಕಿಬಿಟ್ಟೆ. ನಾಯಿ ನರಿಗಳಿಗೆ ಆಹಾರವಾಗತಕ್ಕಂತಹ ಈ ದೇಹಕ್ಕೋಸ್ಕರ ಎಷ್ಟು ಜನರನ್ನು ವಧೆಗೆ ನಾನು ಕಾರಣನಾದೆ, ಮಹಾಪಾಪವನ್ನು ಎಸಗಿದ್ದೇನೆ. ಇನ್ನು ಎಷ್ಟು ಕೋಟಿ ಜನ್ಮವನ್ನು ಮಾಡಿದರೂ ಕೂಡ ನನಗೆ ಇದರಿಂದ ಪರಿಹಾರ ಸಿಗೋದಿಲ್ಲ ಅಂತ ಹೇಳಿ ತಾನು ವ್ಯಥೆಯನ್ನು ಪಡ್ತಾನೆ. ಹಿಂದೆ ಅರ್ಜುನ ಕೂಡ ಇದೇ ರೀತಿಯಲ್ಲಿ ವ್ಯಥೆಯನ್ನು ಪಟ್ಟಿದ್ದ. ಇದನ್ನು ನಾವು ಇವಾಗ ನೆನಪಿಸ್ಕೊಳ್ಬೇಕು. ಏನಪ್ಪ ಅಂತಂದರೆ, ಇವರನ್ನೆಲ್ಲ ಕೊಂದು ಎಂತಹ ಮಹತ್ಪಾಪವನ್ನು ಮಾಡ್ತಿದ್ದೇವೆ ಅಂತ ಹೇಳಿ ಅವನು ಬಂಧುಗಳನ್ನು ಮೊದಲೇ ಹೇಳಿದ, ನನ್ನ ಸೈನ್ಯೋರುಭಯೋರ್ ಮಧ್ಯೆ ರಥಂ ಸ್ಥಾಪಯ ಮೇ ಅಚ್ಯುತ, ಎರಡು ಸೈನ್ಯಗಳ ಮಧ್ಯದಲ್ಲಿ ತೆಗೆದುಕೊಂಡು ಹೋಗಿ ನಿಲ್ಲಿಸು ಅಂದಾಗ ನಿಲ್ಲಿಸ್ತಾನೆ. ನಿಲ್ಲಿಸಿದಾಗ ಬಂಧುಗಳನ್ನು ಎಲ್ಲರನ್ನೂ ನೋಡಿ ಹೇಳ್ತಾನೆ, ಅಹೋಬತ ಮಹತ್ಪಾಪಂ ಕರ್ತುಂ ವ್ಯವಸಿತಾ ವಯಂ ಯದ್ರಾಜ ಸುಖಲೋಭೇನ ಹಂತುಂ ಸ್ವಜನಮುದ್ಯತ. ನನ್ನ ಸ್ವಜನರನ್ನ ರಾಜ್ಯದ ಲೋಭಕ್ಕೋಸ್ಕರ, ರಾಜ್ಯದ ಆಸೆಗೋಸ್ಕರ ಕೊಲ್ಲಕ್ಕೆ ಹೊರಟಿದ್ವಲ್ಲ, ಎಂತಹ ಮಹತ್ಪಾಪವನ್ನು ಮಾಡಿದೆವು ಅಂತ ಹೇಳಿ ಅರ್ಜುನನಿಗೂ ಕೂಡ ಇದೇ ಸಂದೇಹ ಬಂದಿತ್ತು. ಅದೇ ಇದು ಕೊಂದು ಹಾಕಿದ ಮೇಲೆ ಈಗ ಧರ್ಮರಾಯನ ಮನಸ್ಸಿನಲ್ಲಿ ಬಂದಿದೆ. ಯದಿ ಮಾಂ ಅಪ್ರತೀಕಾರಂ ಅಶಸ್ತ್ರಂ ಶಸ್ತ್ರಪಾಣಯ ಧಾರ್ತರಾಷ್ಟ್ರ ರಣೇ ಹನ್ಯುನ್ ತನ್ಮೇ ಕ್ಷೇಮತರಂ ಭವೇತ್. ನಾನು ಒಂದು ವೇಳೆ ಅಪ್ರತೀಕಾರನಾಗಿ ಅಶಸ್ತ್ರನಾಗಿ ಶಸ್ತ್ರಪಾಣಿಯನ್ನು ಬಿಟ್ಟು ಸುಮ್ಮನೆ ಯುದ್ಧದಿಂದ ಹಿಂದೆ ಹೊಡೆದರೂ ಕೂಡ ಅದೂ ಕ್ಷೇಮವೇ ಅಂತ ಹೇಳಿ ಏವ ಮುಕ್ತ್ವ ಅರ್ಜುನ ಸಂಖ್ಯೋ ರಥೋಪಸ್ಥ ಉಪಾವಿಶತ್, ರಥದಿಂದ ಕೆಳಗೆ ಕುಳಿತುಕೊಂಡು ಬಿಡ್ತಾನಂತೆ ಅವನು ರಥದಲ್ಲಿ. ವಿಸೃಜ್ಯ ಸಶರಂಚಾಪಂ ಶೋಕಂ ಸಂವಿಘ್ನ ಮಾನಸಃ, ಶೋಕದಲ್ಲಿ ಸಂವಿಘ್ನದಲ್ಲಿ ತಾನು ಉಳಿದು ಬಿಡ್ತಾನೆ. ಏನಂತ ಹೇಳಿರ್ತಾನೆ ಆ ಸಮಯದಲ್ಲಿ? ಕಥಂ ಭೀಷ್ಮ ಮಹಂ ಸಂಖ್ಯೆ, ಭೀಷ್ಮನನ್ನು ಹೇಗೆ ಕೊಲ್ಲಲಿ, ನನ್ನ ತಾತ ಆದರು ಅವರು. ಕಥಂ ದ್ರೋಣಂಚ ಮಧುಸೂದನ ಇಶುಭಿ ಪ್ರತಿಯೋತ್ಸ್ಯಾಮಿ ಪೂಜಾರ್ಹ ವರಿಸೂದನ, ಅವರು ಪೂಜಾರ್ಹರು, ಅಂತಹವರನ್ನು ನಾನು ಹೇಗೆ ಕೊಲ್ಲಲಿ ಅಂತ ಆಲೋಚನೆ ಮಾಡಿದ್ದ. ಅದೇ ಆಲೋಚನೆಯನ್ನು ಇವಾಗ ಧರ್ಮರಾಯ ಮಾಡ್ತಾ ಇದ್ದಾನೆ. ಗುರುವಿನ ಹತ್ವಾಪಿ ಮಹಾನುಭಾವಾನ್ ಶ್ರೇಯೋನು ಭುಂಕ್ತ್ವಾ ಭುಂಕ್ಷೈ ಮಹಿ ಅಪೀಹ ಲೋಕೆ ಹತ್ವಾರ್ಥ ಕಾಮಾಸ್ತು ಗುರುನಿಹೈವ ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್. ಎಂತಹ ಮಾತನ್ನು ಹೇಳ್ತಾನೆ ಅಂದರೆ, ಭುಂಜೀಯ ಭೋಗಾನ್ ರುಧಿರ ಪ್ರಗ್ಧಿ, ಈ ರಕ್ತಸಿಕ್ತವಾದಂತಹ ಈ ಭೋಗವನ್ನು ನಾನು ಯಾವ ರೀತಿ ಅನುಭವಿಸಲಿ? ನನ್ನ ಗುರುಗಳನ್ನು, ನನ್ನ ಪಿತಾಮಹನನ್ನು ಹತ್ಯೆ ಮಾಡಿ ಈ ರಕ್ತಸಿಕ್ತವಾದಂತಹ ಈ ಕೈಗಳಿಂದ ನಾನು ಯಾವ ರೀತಿ ಭೋಜನವನ್ನು ಮಾಡಲಿ, ಯಾವ ರೀತಿ ಸಂತೋಷವನ್ನು ಅನುಭವಿಸಲಿ ನಾನು ಅಂತ ಹೇಳಿ ಅವತ್ತು ಅರ್ಜುನ ಹೇಳಿದ್ದ. ಇವತ್ತು ಅದೇ ಮಾತನ್ನು ಧರ್ಮರಾಯ ಹೇಳ್ತಾನೆ. ಅವನ ಮನಸ್ಸಿಗೆ ಸಮಾಧಾನವೇ ಆಗೋದಿಲ್ಲ. ಎಲ್ಲರ ಕೈನಲ್ಲಿಯೂ ಹೇಳಿಸಿ ಆ ಗುರುಗಳು ಹಿರಿಯರು ಎಲ್ಲರೂ ಹೇಳ್ತಾರೆ, ಪ್ರತಿಯೊಂದು ಸಮಯದಲ್ಲಿ ಇದು ಕ್ಷಾತ್ರ ಧರ್ಮಪ್ಪ, ನೀನು ಕ್ಷತ್ರಿಯ ಧರ್ಮವನ್ನು ಮಾಡಿದ್ದೀಯಾ, ಮಾಡಬೇಕಾದ ಕರ್ತವ್ಯ ಇದು. ಅಧರ್ಮದ ಮೇಲೆ ಧರ್ಮವನ್ನು ಸ್ಥಾಪನೆ ಮಾಡಬೇಕಾದರೆ ಈ ರೀತಿ ಯುದ್ಧಗಳು ನಡೆಯುತ್ತವೆ ಅಂತ ಹೇಳಿ ಏನು ಬೋಧನೆಯನ್ನು ಮಾಡಿದರೂ ಕೂಡ ಅವನು ನಮ್ಮ ಪಕ್ಷದವರು, ನೀವು ನನ್ನ ಮನಸ್ಸಿನ ಸಮಾಧಾನಕ್ಕೋಸ್ಕರ ಹೇಳ್ತಾ ಇದ್ದೀರಾ ಅಂತ ಹೇಳಿ ಅವರ ಮಾತುಗಳಿಗೆ ಸಮಾಧಾನವೇ ಆಗೋದಿಲ್ಲ. ಹಾಗೆ ಇನ್ನು ಗುರು ಹಿರಿಯರುಗಳು ಹೇಳಿದರೆ ಅವರು ಹೇಳ್ತಾರೆ, ತಿಳಿಸಿ ಹೇಳ್ತಾರೆ, ಪ್ರಕೃತಿ ನಿಯಮವಿದು, ಅಧರ್ಮವಾದಾಗ ಧರ್ಮಸ್ಥಾಪನೆಯಾಗಬೇಕು, ಮತ್ತೆ ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಬೇಕು. ಒಬ್ಬ ದುಷ್ಟನಿಗೆ ಶಿಕ್ಷೆಯಾದರೆ 100 ಜನ ಸಜ್ಜನರಿಗೆ ಸಹಾಯವಾಗುತ್ತದೆ, ಉಳೀತಾರೆ ಅಂತ, ಇದು ಧರ್ಮ, ಪ್ರಕೃತಿಯ ಧರ್ಮಪ್ಪ ಇದು ಅಂತ ಹೇಳಿ ಎಷ್ಟು ಹೇಳಿದರೂ ಕೂಡ ಆಗಲೂ ನೀವು ಗುರು ಹಿರಿಯರು ನನ್ನ ಮೇಲೆ ಪ್ರೀತಿಗೆ ಹೇಳ್ತೀರಿ, ಆದರೆ ನಾನು ಮಾಡಿರ್ತಕ್ಕಂಥದ್ದು ಮಹಾಪಾಪ ಅಂತ ಹೇಳಿ ಆಲೋಚನೆಯನ್ನು ಮಾಡ್ತಾನೆ. ಆಗ ಕೃಷ್ಣ ಯೋಚಿಸ್ತಾನೆ, ಹೌದೇನಪ್ಪ, ಇವರೆಲ್ಲ ನಮ್ಮ ಕಡೆಯವರು, ನಮ್ಮ ಗುರುಗಳು, ಶತ್ರು ಪಕ್ಷದಲ್ಲಿ ಇರತಕ್ಕಂತಹ ಶರಸೆಯಲ್ಲಿ ಮಲಗಿರತಕ್ಕಂತಹ ಆ ಭೀಷ್ಮನಲ್ಲಿಯೇ ನೀನು ಈ ಪ್ರಚಾರಗಳು, ಈ ವಿಚಾರಗಳನ್ನು ಕೇಳು ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಬರ್ತಾರೆ. ಭೀಷ್ಮ ಇರುವ ಜಾಗಕ್ಕೆ ಕೃಷ್ಣ ಪಾಂಡವರನ್ನ, ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವರನ್ನು ಕರ್ಕೊಂಡು ಅಲ್ಲಿ ಬರ್ತಾರೆ. ಅದೇ ಸಮಯದಲ್ಲಿ ಪರ್ವತೋ ನಾರದೋ ದೌಮ್ಯೋ ಭಗವಾನ್ ಬಾದರಾಯಣ ಬೃಹದಶ್ವೋ ಭರದ್ವಾಜ ಸಶಿಷ್ಯೋ ರೇಣುಕಾಸುತಃ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಯಾರ್ಯಾರು? ನಾರದರು, ದೌಮ್ಯರು, ಭಗವಾನ್ ವೇದವ್ಯಾಸರು, ಬೃಹದಶ್ವರು, ಭರದ್ವಾಜರು, ಅವರೆಲ್ಲರ ಶಿಷ್ಯರೊಂದಿಗೆ ಪರಶುರಾಮರು, ಅನಿತರು, ಕಕ್ಷೀವಂತರು, ಗೌತಮರು, ಅತ್ರಿಗಳು, ವಿಶ್ವಾಮಿತ್ರರು, ಸುದರ್ಶನರು, ಮತ್ತೆ ಎಲ್ಲ ಸಪ್ತ ಋಷಿಗಳು ಶಿಷ್ಯರ ಸಮೇತವಾಗಿ ಅಲ್ಲಿಗೆ ಆಗಮಿಸ್ತಾರಂತೆ. ಆಗ ತಾನ್ ಸಮೇತಾನ್ ಮಹಾಭಾಗಾನ್ ಉಪಲಭ್ಯ ವಸೂತ್ತಮ, ವಸುಗಳಲ್ಲಿ ಅಷ್ಟವಸುಗಳಲ್ಲಿ ಒಬ್ಬರು ಇವರು. ಯಾರು? ನಮ್ಮ ಭೀಷ್ಮಾಚಾರ್ಯರು. ಅವರ ಅವತಾರವೇ ಅಂಥದ್ದು. ಅಷ್ಟವಸುಗಳಲ್ಲಿ ಅವರು ಒಬ್ಬರು. ಯಾರು ಯಾರು ಅಷ್ಟವಸುಗಳು ಅಂತ ಲೆಕ್ಕ ಹಾಕಿದರೆ ದ್ರೋಣಃ, ಪ್ರಾಣಃ, ಧ್ರುವಃ, ಅರ್ಕಃ, ಅಗ್ನಿಃ, ದೋಷಃ, ವಸ್ತುಃ, ವಿಭಾವಸುಃ ಅಂತ ಹೇಳಿ 8 ಜನ. ಈ 8 ಜನ ವಸುಗಳಲ್ಲಿ ವಿಭಾವಸುವೇ 8ನೇ ವಸು. ಈ 8ನೇ ವಸುವೇ ಭೀಷ್ಮ. ಭೀಷ್ಮನ ಅವತಾರ ಇದು. ಅವನು ಕೂಡ ಅವರನ್ನೆಲ್ಲ ನೋಡಿ ಪೂಜೆಯಾಮಾಸ ಧರ್ಮಜ್ಞೋ ದೇಶಕಾಲ ವಿಭಾಗ, ದೇಶಕಾಲದ ವಿಚಾರಗಳನ್ನು ಚೆನ್ನಾಗಿ ಅರಿತುಕೊಂಡಂತಹ ಭೀಷ್ಮರು ಅವರನ್ನೆಲ್ಲ ಆದರಿಸಿ ಮನಸ್ಸಿನಿಂದಲೇ ಪೂಜಿಸ್ತಾರಂತೆ. ಕೃಷ್ಣಂಚ ತತ್ವಭಾವಜ್ಞ ಆಸೀನಂ ಜಗದೀಶ್ವರಂ ಹೃದಯಸ್ಥಂ ಪೂಜೆಯಾಮಾಸ ಮಾಯೆಯೋ ಪಾತ್ತ ವಿಗ್ರಹಂ. ಆ ಮಾಯಾ ವಿಗ್ರಹನಾದಂತಹ ಆ ಪರಮಾತ್ಮ ಶ್ರೀಕೃಷ್ಣನನ್ನು ಹೃದಯದ ಒಳಗಿನಿಂದಲೂ ಮತ್ತು ಹೊರಗಿನಿಂದಲೂ ಎರಡರಿಂದಲೂ ಅವನು ಪೂಜಿಸ್ತಾನಂತೆ. ಆಗ ಪಾಂಡುಪುತ್ರ ಅನುಪಾಸೀನಾನ್ ಪ್ರಶಯ ಪ್ರೇಮ ಸಂಗತಾನ್ನೇ, ಅವರ ಪಾಂಡುಪುತ್ರರು ನಕುಲ, ಸಹದೇವ, ಅರ್ಜುನ, ಭೀಮರು ಎಲ್ಲರೂ ಕೂಡ ಭೀಷ್ಮ ಪಿತಾಮಹನ ಪಕ್ಕದಲ್ಲಿಯೇ ಆಸೀನರಾಗ್ತಾರಂತೆ. ಆಗ ಅವರು ಹೇಳ್ತಾರೆ, ಅಪ್ಪ ಪಾಂಡುಪುತ್ರ ಧರ್ಮರಾಯ ಯುಧಿಷ್ಠಿರ, ನೀನು ಧರ್ಮವನ್ನು ಆಚರಣೆ ಮಾಡ್ತಕ್ಕಂತಹವನು, ಬ್ರಾಹ್ಮಣರನ್ನು ಪೂಜಿಸತಕ್ಕಂತಹವನು, ಭಗವಂತ ಕೃಷ್ಣನನ್ನು ಆಶ್ರಯಿಸಿರತಕ್ಕಂತಹವನು, ನಿನ್ನ ಬದುಕಿನಲ್ಲಿ ಏನೆಲ್ಲ ನಡೆದು ಹೋಯ್ತಪ್ಪ, ನಿನ್ನ ಕಷ್ಟ ಕಾರ್ಪಣ್ಯಗಳು ಒಂದಿಷ್ಟಲ್ಲ. ನಿನ್ನ ತಾಯಿ ಕುಂತಿದೇವಿ, ಪಾಂಡು ನಿಮ್ಮ ಬಾಲ್ಯದಲ್ಲಿಯೇ ತೀರಿ ಹೋದ, ನಿಮ್ಮ ತಾಯಿ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಇನ್ನು ಮೋಡಗಳು ಬಹಳ ಸುಲಭವಾಗಿ ಹೇಳ್ತಾನೆ, ಸರ್ವಂ ಕಾಲಕೃತಂ ಮನ್ಯೆ ಭವತಾಂಚ ಯದಪ್ರಿಯಂ. ಆ ಪರಮಾತ್ಮ ಏನೇನು ಮಾಡ್ತಾನೆ ಎಲ್ಲವೂ ಅವನು ಕೂಡ ನಮಗೆ ಯಾರಿಗೂ ಅರ್ಥವಾಗೋದಿಲ್ಲ. ಅದು ಕೇವಲ ಕಾಲದಿಂದ ಕಾಲದ ಮಹಿಮೆಯೇ ಆಗಿದೆ. ಯಾವ ರೀತಿಯಪ್ಪ ಅಂದರೆ, ಸಪಾಲೋ ಯದ್ವಶೇ ಲೋಕ ವಾಯೋ ಅರಿವ ಘನ ಅವಲಿಹಿ. ಮೋಡವನ್ನು ಗಾಳಿ ಯಾವ ರೀತಿ ಎಳೆದುಕೊಂಡು ಹೋಗುತ್ತೋ ಇಲ್ಲಿ ಎಲ್ಲೋ ಮಳೆ ಸುರಿಯುತ್ತೆ ಅನ್ನೋ ಥರ ಘನವಾದ ಮೋಡ ಕಾಣುತ್ತೆ. 2 ನಿಮಿಷಗಳಲ್ಲಿ ಗಾಳಿ ಬಂದು ಆ ಮೋಡ ಚದುರಿ ಹೋಗಿ ಇನ್ನೆಲ್ಲಿಯೋ ಮಳೆ ಬೀಳುತ್ತೆ. ಹಾಗಾಗಿ ವಾಯುವಿನ ವಶದಲ್ಲಿ ಇರತಕ್ಕಂತಹ ಮೋಡದ ರೀತಿಯಲ್ಲಿ ಆ ಭಗವಂತ ನಮ್ಮ ಕೈಯಲ್ಲಿ ಯಾವ ಯಾವ ಲೀಲೆಯನ್ನು ಮಾಡಿಸ್ತಾನೋ ಅವನಿಗೇ ಗೊತ್ತು ಅಂತ ಹೇಳಿ. ಹಾಗಿಲ್ಲದೆ ಹೋಗಿದ್ದರೆ ಯತ್ರ ಧರ್ಮಸುತೋ ರಾಜ ಗದಾಪಾಣಿ ವೃಕೋದರಃ ಕೃಷ್ಣೋಸ್ತ್ರೀ ಗಾಂಡೀವಂ ಚಾಪಂ ಸಹೃತ್ ಕೃಷ್ಣ ಸತೋ ವಿಶತ್. ಆ ಭಗವಂತ ಧರ್ಮರಾಯ ಎಲ್ಲಿ ಇದ್ದಾನೋ ಧರ್ಮವನ್ನು ರಕ್ಷಣೆ ಮಾಡತಕ್ಕಂತಹವನು, ಅದಲ್ಲದೆ ಅವನ ಆ ರಾಜ್ಯದಲ್ಲಿ ಗದಾಪಾಣಿಯಾದಂತಹ ವೃಕೋದರ ಭೀಮಸೇನ ಎಲ್ಲಿ ಇದ್ದಾನೋ, ಕೈಯಿನಲ್ಲಿ ಗಾಂಡೀವವನ್ನು ಇಟ್ಟುಕೊಂಡಿರತಕ್ಕಂತಹ ಅರ್ಜುನ ಇದ್ದಾನೆ, ಅವರ ಜೊತೆಯಲ್ಲಿ ಭಗವಾನ್ ಕೃಷ್ಣ ಸ್ವಯಂ ತಾನೇ ಇದ್ದಾನೆ. ಅಷ್ಟು ಇದ್ದರೂ ಕೂಡ ಇಷ್ಟೆಲ್ಲ ನಿಮಗೆ ಅನ್ಯಾಯ ನಡೆಯಬೇಕು ಅಂತ ಅಂದರೆ, ನಿಮಗೆ ಇಷ್ಟೊಂದು ಕಷ್ಟ ಬರಬೇಕು ಅಂದರೆ ಅದು ಪರಮಾತ್ಮನ ಲೀಲೆಯೇ ಆಗಿರಬೇಕು, ಬೇರೆ ಏನೂ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಆ ಕೃಷ್ಣ ಪರಮಾತ್ಮ ಯಾವಾಗ ಏನನ್ನ ಮಾಡ ಬಯಸುತ್ತಾನೆ ಅನ್ನತಕ್ಕಂತಹದ್ದು ಕೇವಲ ಅವನೇ ತಿಳಿತಾನೆ, ಬೇರೆ ಯಾರಿಗೂ ತಿಳಿಯೋದಿಲ್ಲ. ಈ ವಿಷಯವಾಗಿ ಮಹರ್ಷಿಗಳು, ದೊಡ್ಡ ದೊಡ್ಡ ಪಂಡಿತರುಗಳು ಕೂಡ ಮೋಹಿತರಾಗುತ್ತಾರೆ. ಮುಖ್ಯಂತಿಯಂ ಸೂರಯ ಅಂತ ಹೇಳಿ ಹಿಂದೆ ಕೂಡ ಹೇಳಿದಿವಿ. ಹಾಗಾಗಿ ಭರತಶ್ರೇಷ್ಠನೇ, ತಸ್ಮಾದಿದಂ ದೈವತಂತ್ರಂ ವ್ಯವಸ್ಯ ಭರತರ್ಷಭ ತಸ್ಯಾನು ವಿಹಿತೋ ನಾಥ ನಾಥ ಪಾಹಿ ಪ್ರಜಾಂ ಪ್ರಭೋ. ನೀನು ಆ ಭಗವಂತನ ಲೀಲೆ ಇದೆಲ್ಲ ಅಂತ ಹೇಳಿಕೊಂಡು ತಿಳಿದುಕೊಂಡು ಧರ್ಮಾತ್ಮನಾದಂತಹ ನೀನು ಪ್ರಜೆಗಳ, ಅನಾಥರಾದಂತಹ ಪ್ರಜೆಗಳನ್ನು ಚೆನ್ನಾಗಿ ಪಾಲಿಸು ಅಂತ ಹೇಳಿ ಹೇಳ್ತಾನೆ. ಏಷ ವೈ ಭಗವಾನ್ ಸಾಕ್ಷಾತ್ ಆದ್ಯೋ ನಾರಾಯಣ ಪುಮಾನ್ ಮೋಹಯಾನ್ ಮಾಯೆಯ ಲೋಕಂ ಗೂಢಾಂಶ್ಚರತಿ ವಿಷ್ಣುಷು. ಆ ಕೃಷ್ಣನಾದರೂ ಸಾಕ್ಷಾತ್ ಭಗವಾನ್ ನಾರಾಯಣನಾಗಿದ್ದಾನೆ. ಅವನು ಆದಿಪುರುಷ, ಮಾಯೆಯಿಂದ ಈ ಜಗತ್ತನ್ನು ನಡೆಸ್ತಾನೆ. ಅವನು ಎಲ್ಲರನ್ನೂ ಮೋಹದಿಂದ ಅಡಗಿಕೊಂಡು ಮನುಷ್ಯರಲ್ಲಿ ಮನುಷ್ಯರಂತೆಯೇ ವರ್ತಿಸಿ ಎಲ್ಲ ಲೀಲೆಗಳನ್ನು ಮಾಡ್ತಾ ಇದ್ದಾನಪ್ಪ. ಅಸ್ಯ ಅನುಭಾವಂ ಭಗವಾನ್ ವೇದ ಗುಹ್ಯತಮಂ ಶಿವಃ ದೇವರ್ಷಿರ್ನಾರದಃ ಸಾಕ್ಷಾತ್ ಭಗವಾನ್ ಕಪಿಲೋ ನೃಪಃ. ಇವನ ಗುಹ್ಯವನ್ನು ಅರ್ಥ ಮಾಡಿಕೊಳ್ಳತಕ್ಕಂತಹವರು ಕೇವಲ 3 ಜನ ಮಾತ್ರ. ಯಾರಪ್ಪ ಅವರು ಅಂದರೆ ಸಾಕ್ಷಾತ್ ಶಿವನು, ಮತ್ತು ದೇವರ್ಷಿ ನಾರದರು, ಮತ್ತು ಭಗವಾನ್ ಕಪಿಲ ಮಹರ್ಷಿಗಳು ಮಾತ್ರ ಅವನನ್ನು ಅರ್ಥ ಮಾಡಿಕೊಳ್ಳಬಲ್ಲರು. ಯಂ ಮನ್ಯಸೆ ಮಾತುಲೇಯಂ ಪ್ರಿಯಂ ಮಿತ್ರಸ್ಯ ಸುಹೃತ್ಸಕಂ ಅಕುರೋ ಸಚಿವಂ ದೂತಂ ಸೌಹೃದಾದತ ಸಾರಥಿಂ. ನೀನು ಯಾರನ್ನ ಸೋದರ ಮಾವನ ಮಗ, ಪ್ರಿಯಪುತ್ರ, ಪ್ರಿಯ ಮಿತ್ರ, ಮಂತ್ರಿ, ದೂತ, ಸಾರಥಿ ಅಂತ ಮಾಡಿಕೊಂಡು ಸಂಕೋಚವಿಲ್ಲದೆ ನೀವು ಜೀವನವನ್ನು ನಡೆಸಿದೆಯೋ ಅವನು ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ, ಎಲ್ಲರ ಆತ್ಮದಲ್ಲಿ ವಾಸವಾಗತಕ್ಕಂತಹವನು, ಎಲ್ಲರಿಗೂ ಸಮದರ್ಶಿಯಾದಂತಹವನು, ಅಹಂಕಾರ ರಹಿತವಾದಂತಹವನು, ಅದ್ವಿತೀಯನು, ಪರಮಾತ್ಮನು ಯುಧಿಷ್ಠಿರ. ಅವನು ಸರ್ವತ್ರ ಸಮದರ್ಶಿಯಾಗಿದ್ದಾನೆ. ಅವನ ಅನನ್ಯ ಭಕ್ತಿ ಯಾರ ಮೇಲೆ ಇರ್ತದೋ, ಯಾರು ಅವನನ್ನು ಅನನ್ಯವಾಗಿ ಭಕ್ತಿಯನ್ನು ಮಾಡ್ತಾರೋ ಅವರಿಗೆ ಖಂಡಿತವಾಗಿ ಅವನು ಒಳ್ಳೆಯದನ್ನು ಮಾಡ್ತಾನೆ ಅಂತ ಹೇಳಿ ಹೇಳ್ತಾನೆ. ತಥಾಪ್ಯೇಕಾಂತ ಭಕ್ತೇಶು ಪಶ್ಯ ಭೂಪಾನುಕಂಪಿತಂ ಯನ್ಮೇ ಸಂಸ್ಥ್ಯಂಜತಃ ಸಾಕ್ಷಾತ್ ಕೃಷ್ಣೋ ದರ್ಶನಮಾಗತಃ. ನನ್ನನ್ನು ನೋಡು, ಎಂತಹ ಅದೃಷ್ಟಶಾಲಿ ನಾನು. ಆ ಭಗವಂತ ನಾನು ಯಾರನ್ನ ಮನಸ್ಸು ಈ ಶರಶಯ್ಯೆಯಲ್ಲಿ ಮಲಗಿ ನೋವು ಕಷ್ಟಗಳನ್ನು ಅನುಭವಿಸಿಕೊಂಡು ಉತ್ತರಾಯಣಕ್ಕೆ ಕಾಯ್ತಾ ಮಲಗಿದ್ದೇನೆ, ನನ್ನ ಮರಣ ಕಾಲದಲ್ಲಿ ಸಾಕ್ಷಾತ್ ಭಗವಂತ ನನ್ನ ಕಣ್ಣೆದುರುಗಡೆನಲ್ಲಿ ಬಂದಿದ್ದಾನೆ. ಆದ್ರಿಂದ ಭಕ್ತ್ಯಾವೇಶ ಮನೋ ಯಸ್ಮಿನ್ ವಾಚ ಯನ್ಮನಾ ಕೀರ್ತಯನ್ನೇ, ಮನಸ್ಸಿನಿಂದ ಯಾರು ಭಗವಂತನನ್ನು ಅನನ್ಯವಾಗಿ ಕೀರ್ತನೆಯನ್ನು ಮಾಡ್ತಾರೆ, ತ್ಯಜನ್ ಕಲೇವರಂ ಯೋಗಿ ಮುಚ್ಚತೆ ಕಾಮಕರ್ಮಭಿಹಿ, ಅಂತಹವನು ತನ್ನ ಕಾಮಕರ್ಮಗಳಿಂದ ವಿಮೋಚನೆಯನ್ನು ಹೊಂದುತ್ತಾನೆ. ಮತ್ತೆ ಈ ಮರ್ತ್ಯಲೋಕವನ್ನು ದಾಟಿ ಮೋಕ್ಷ ಲೋಕಕ್ಕೆ, ಭಗವಂತನ ಲೋಕಕ್ಕೆ ಹೋಗ್ತಾನೆ ಅಂತ ಹೇಳಿ ಹೇಳ್ತಾನೆ ಇಲ್ಲಿ. ಇದೇ ವಿಚಾರವನ್ನು ಅರ್ಜುನ ಕೂಡ ನಾವು ಒಂದು ಸ್ವಲ್ಪ ತಿರುಗಿ ನೋಡಿದರೆ 11ನೇ ಅಧ್ಯಾಯದಲ್ಲಿ ವಿಶ್ವರೂಪ ದರ್ಶನವನ್ನು ಮಾಡಿದಾಗ ಯಾರನ್ನ ನೀನು ನಿನ್ನ ಮಿತ್ರ, ಸೋದರ ಮಾವ ಅಂತೆಲ್ಲ ತಿಳ್ಕೊಂಡು, ದೂತ ಎಲ್ಲವನ್ನು ತಿಳ್ಕೊಂಡು ನೀನು ಕಾಲ ಕಳೆದೆಯೋ ಅವನು ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳಿ ಏನನ್ನ ಹೇಳಿದರು ಭೀಷ್ಮಾಚಾರ್ಯರು, ಅದೇ ಮಾತನ್ನ ಅರ್ಜುನ ತಾನು ವಿಶ್ವರೂಪವನ್ನು ನೋಡಿದ ಸಮಯದಲ್ಲಿ ಹೇಳ್ತಾನೆ. ಸಕೇತಿ ಮತ್ವಾ ಪ್ರಸಭಂ ಯದುಕ್ತಂ ಹೇ ಕೃಷ್ಣ ಹೇ ಯಾದವ ಹೇ ಸಕೇತಿ ಅಜಾನತ ಮಹಿಮಾನಂ ತವೇದಂ ಮಯಾ ಪ್ರಮಾದ ಪ್ರಣಯೇನ ವಾಪಿ ಯಚ್ಚಾವಹಾಸಾರ್ಥ ಅಸತ್ಕೃತೋಸಿ ವಿಹಾರ ಶಯ್ಯಾಸನ ಭೋಜನೇಶು ಏಕೋತ ವಾಪ್ಯಸ್ ಅಚ್ಯುತ ತತ್ಸಮಕ್ಷಂ ತ್ವತ್ಕ್ಷಾಮಯೇ ತ್ವಾಂ ಅಹಮಪ್ರಮೇಯಂ. ಅಪ್ಪ, ನನ್ನನ್ನು ಕ್ಷಮಿಸಿಬಿಡು, ನೀನು ನಿನ್ನ ಪ್ರಭಾವವನ್ನು ತಿಳಿಯದೆ ನಿನ್ನ ನನ್ನ ಮಿತ್ರನಾಗಿಯೂ ಪ್ರೇಮದಿಂದ ಪ್ರಮಾದದಿಂದ ನಿನ್ನ ಮೇಲೆ ಕಾಲ ಮೇಲೆ ಕಾಲು ಹಾಕಿದ್ದೀನಿ. ಒಂದು ಪ್ರಸಂಗ ಬರ್ತದೆ ಮಹಾಭಾರತದಲ್ಲಿ, ಸಂಜಯ ತಾನು ಅವರಿಗೆ ಮಧ್ಯಸ್ಥಿಕೆಯ ವಿಚಾರವಾಗಿ ಮಾತನಾಡೋದಕ್ಕೆ ಯುಧಿಷ್ಠಿರನ ಹತ್ರ ಹೋದಾಗ ಕೃಷ್ಣನನ್ನು ಪ್ರತ್ಯೇಕವಾಗಿ ದರ್ಶನ ಮಾಡೋಕ್ಕೆ ಹೋಗ್ತಾನೆ. ಆಗ ಕೃಷ್ಣ ಅರ್ಜುನರು ಒಬ್ಬರ ಮೇಲೆ ಒಬ್ಬರ ಜೊತೆಯಲ್ಲಿ ಒಬ್ಬರು ಕೂತಿರ್ತಾರೆ. ಕೃಷ್ಣನ ಮೇಲೆ ತೊಡೆಯನ್ನು ಹಾಕಿರ್ತಾನೆ, ಕಾಲಿನ ಮೇಲೆ ಕಾಲನ್ನು ಹಾಕಿ ಕುಳಿತಿರ್ತಾನೆ ಅರ್ಜುನ. ಅದನ್ನು ನೋಡಿದೆ ಎಂತಹ ಒಂದು ದೃಶ್ಯ ನನಗೆ ಪರಮಾಶ್ಚರ್ಯವಾಯಿತು ಆ ಪರಮಾತ್ಮನಿಂದ ನೋಡಿ ಅಂತ ಹೇಳಿ ಹೇಳ್ತಾನೆ. ಆ ರೀತಿಯಲ್ಲಿ ಒಬ್ಬ ಮಿತ್ರನಾಗಿ ನಾನು ಅವನನ್ನು ತಿಳಿದುಕೊಂಡೆ ಅಚ್ಯುತ, ನಾನು ವಿನೋದಕ್ಕಾಗಿ ನಿನ್ನ ಶಯ್ಯೆಯಲ್ಲಿ ಮಲಗಿದೆ, ನೀನು ಊಟ ಮಾಡುವುದಕ್ಕೆ ಮೊದಲು ನಾನು ಊಟ ಮಾಡಿಬಿಟ್ಟೆ, ಎಷ್ಟೊಂದು ಅಪರಾಧಗಳನ್ನು ಮಾಡಿದೆ, ಅನ್ಯಥಾ ಭಾವಿಸಬೇಡ ನೀನು, ಪರಮಾತ್ಮ ನನ್ನನ್ನು ಕ್ಷಮಿಸು, ನನಗೊಂದು ಕ್ಷಮೆ ಇರಲಿ ಅಂತ ಹೇಳಿರ್ತಾನೆ ಅರ್ಜುನ. ಅದೇ ಮಾತನ್ನು ಇಲ್ಲಿ ಭೀಷ್ಮರು ಕೂಡ ಹೇಳ್ತಾರೆ. ಅವರು ಹೀಗೆ ಹೇಳಿದಂತಹ ಧರ್ಮರಾಯ ಅನೇಕ ರಾಜಧರ್ಮಗಳನ್ನು ಅವರು ಬೋಧನೆಯನ್ನು ಮಾಡ್ತಾರೆ. ಆ ರಾಜಧರ್ಮಗಳನ್ನು ಬೋಧನೆ ಮಾಡಿದ ಮೇಲೆ ಅರ್ಜುನನ ಮನಸ್ಸಿನಲ್ಲಿ ಇರತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೂ ಭೀಷ್ಮ ಉತ್ತರವನ್ನು ಕೊಡ್ತಾರೆ. ನಮ್ಮಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಈ ದೊಡ್ಡ ಜನಗಳಿರ್ತಾರಲ್ಲ, ಹಿರಿಯರು, ಅವರು ಏನು ಮಾಡಿದರೂ ಲಾಭವೇ ಅಂತೆ. ಅವರು ಅತ್ತರೂ ಲಾಭ, ನಕ್ಕರೂ ಲಾಭ, ಬಿದ್ದರೂ ಲಾಭ, ಎದ್ದರೂ ಲಾಭ ಅಂತ ಹೇಳಿ. ಇಲ್ಲಿ ಧರ್ಮರಾಯ ಅತ್ತ, ನಾನು ಅನ್ಯಾಯ ಮಾಡಿಬಿಟ್ಟಿದ್ದೇನೆ ಅಂತ ಅವನಿಗೆ ಭೀಷ್ಮನಿಂದ ಧರ್ಮ ಬೋಧನೆಯಾಯಿತು. ಅನುಶಾಸನ ಪರ್ವ, ಶಾಂತಿ ಪರ್ವ ಅಂತಹ ಅದ್ಭುತವಾದಂತಹ ಗ್ರಂಥಗಳು ವೇದವ್ಯಾಸರಿಂದ ನಮಗೆ ಲಭ್ಯವಾಯಿತು. ಎಷ್ಟು ಒಳ್ಳೆಯ ಕೆಲಸ ನಮ್ಮ ಸಮಾಜಕ್ಕೆ ಆ ಧರ್ಮರಾಯ ಅತ್ತಿದ್ದರಿಂದ ಆಯಿತು, ಆಲೋಚನೆ ಮಾಡಿ. ಅದೇ ರೀತಿಯಲ್ಲಿ ಅಂದು ಅರ್ಜುನ ಅತ್ತ, ನಾನು ಮಹಾಪಾಪವನ್ನು ಮಾಡ್ತಾ ಇದ್ದೇನೆ, ದ್ರೋಣ ಭೀಷ್ಮಾದಿಗಳನ್ನು ಸಂಹಾರ ಮಾಡಿ ಎಂತಹ ನರಕಕ್ಕೆ ಹೋಗಬೇಕು, ನಾನು ಯುದ್ಧ ಮಾಡಲಾರೆ ಅಂತ ಹೇಳಿ ಶಸ್ತ್ರವನ್ನು ಬಿಟ್ಟು ತಾನು ರಥದಲ್ಲಿ ಕುಳಿತ. ಆಗ ಕೃಷ್ಣನಿಂದ ಅದ್ಭುತವಾದ ಗೀತೆಯ ಉಪದೇಶವಾಯಿತು. ನಮಗೆಲ್ಲ ಭಗವದ್ಗೀತೆಯಂತಹ ಒಂದು ಅದ್ಭುತವಾದಂತಹ ಗ್ರಂಥ ಇಡೀ ಪ್ರಪಂಚದಲ್ಲಿ the biggest psychiatric suggestions, ಅಂತಹ ಸೈಕಾಲಜಿ ನಮಗೆ ಎಲ್ಲಿಯೂ ಕೂಡ ಸಿಗುವುದಿಲ್ಲ. ಅಂತಹ ಒಂದು ಮಹಾಕಾವ್ಯ ಕೂಡ ದೊರಕಿತು. ಇಲ್ಲಿ ಉತ್ತರಾಯಣದ ಸಮಯ ಬಂತು. ಸಮಯ ಬಂದಾಗ ಇಚ್ಛಾಮರಣಿಯಾದಂತಹ ಆ ಭೀಷ್ಮರು ಪರಮಪದವನ್ನು ಸೇರಬೇಕು ಅಂತ ಹೇಳಿ ಆಲೋಚನೆಯನ್ನು ಮಾಡ್ತಾರೆ. ಆಲೋಚನೆಯನ್ನು ಮಾಡಬೇಕಾದ್ರೆ ಅವರಿಗೆ ಪರಮಾತ್ಮ ಎದುರುಗಡೆಯಲ್ಲೇ ಬಂದಿದ್ದಾನೆ. ಎಂತಹ ಯೋಗ! ತಾನು ಭಗವಂತನನ್ನು ಧ್ಯಾನ ಮಾಡ್ತಾನೆ. ಯಾಕೆ ಅಂದರೆ ಅಂತ್ಯಕಾಲದ ಸ್ಮರಣೆ ಬಹಳ ಅಗತ್ಯ. ಹಾಗಾಗಿ ಅಂತ್ಯಕಾಲದ ಸ್ಮರಣೆಯನ್ನು ಪ್ರತಿಯೊಬ್ಬರೂ ಮಾಡಬೇಕು. ಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ಪ್ರಾಣ ಹೋದರೆ ಸೀದಾ ಅವನು ಮೋಕ್ಷಲೋಕಕ್ಕೆ ಹೋಗ್ತಾನೆ ಅಂತ್ಯಕಾಲದ ಸ್ಮರಣೆಯಲ್ಲಿ ಅಂತ ಹೇಳಿ. ಆಗ ಭೀಷ್ಮರು ಏನೇನು ಒಂದು ಒಂದು ಎರಡು ಮೂರು ಉದಾಹರಣೆಗಳನ್ನು ತಗೊಂಡ್ರೆ ಯಾವ ಯಾವ ರೀತಿಯಲ್ಲಿ ಭಗವಂತನನ್ನು ಧ್ಯಾನ ಮಾಡ್ತಾರೆ. ಕುಂತಿದೇವಿಯ ಧ್ಯಾನ ಅದಾದರೆ ಭೀಷ್ಮನ ಧ್ಯಾನ ಏನಿತ್ತು? ಸಪದಿ ಸಖಿವಚೋ ನಿಶಮ್ಯ ಮಧ್ಯೆ ನಿಜ ಪರಯೋರ್ಬಲಯೋರಥಂ ನಿವೇಶ್ಯ ಸ್ಥಿತವತಿ ಪರಸೈನಿಕಾಯ ರುಕ್ಷ್ಣ ಹೃತಿಪತಿ ಪಾರ್ಥ ಸಖೆ ರತಿರ್ಮಮಾಸ್ತು. ಅವರು ಆ ಪರಮಾತ್ಮ ಸಖನ ಮಾತನ್ನು ಕೇಳಿ, ಸಖನಾದಂತಹ ಅರ್ಜುನನ ಮಾತನ್ನು ಕೇಳಿ ಏನಂತ, ನಾನು ಯುದ್ಧವಾಡಲಾರೆ ಅಂತ ಹೇಳಿದ್ನಲ್ಲ, ಆ ಯುದ್ಧವಾಡಲಾರೆ ಅಂತ ಹೇಳಿದಾಗ ಅವನು ಬಂದು ರಥವನ್ನು ಮಧ್ಯದಲ್ಲಿ ನಿಲ್ಲಿಸಿದನಲ್ಲ. ನೀವೆಲ್ಲ ಅರ್ಥ ಮಾಡಿಕೊಳ್ಳಿ, ಈ ಯುದ್ಧವನ್ನು ಅರ್ಜುನನು ಗೆಲ್ಲಲಿಲ್ಲ, ಭೀಮನು ಗೆಲ್ಲಲಿಲ್ಲ, ಮತ್ತೆ ನಕುಲ ಸಹದೇವರು ಕೂಡ ಈ ಯುದ್ಧವನ್ನು ಗೆಲ್ಲಲಿಲ್ಲ. ಯುದ್ಧವನ್ನು ಗೆದ್ದಂತಹವನು ಶ್ರೀಕೃಷ್ಣ ಪರಮಾತ್ಮನೇ. ಯಾಕಪ್ಪ ಅಂತಂದರೆ ಅವನು ಎರಡು ಸೇನೆಯೋರುಭಯೋರ್ ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ ಅಂತ ಹೇಳಿದಾಗ ಅಲ್ಲಿ ಬಂದು ತಾನು ರಥವನ್ನು ನಿಲ್ಲಿಸಿದವನು ಶತ್ರು ಸೈನ್ಯದವರ ಎಲ್ಲರ ಆಯಸ್ಸನ್ನು ಕೂಡ ತನ್ನ ಕಣ್ಣಿನಲ್ಲಿಯೇ ಎಳೆದು ಹಾಕಿಬಿಟ್ಟ. ಹೀಗಾಗಿ ಅವನು ಇಡೀ ಶತ್ರು ಸೈನ್ಯವನ್ನು ಸಂಹಾರ ಮಾಡಿದವನು ಶ್ರೀಕೃಷ್ಣನೇ ಹೊರತು ಬೇರೆ ಯಾರೂ ಅಲ್ಲ ಅಂತ ಹೇಳಿ ಭೀಷ್ಮ ಪಿತಾಮಹ ಹೇಳ್ತಾನೆ. ಅಂತಹ ಶ್ರೀಕೃಷ್ಣ ಪರಮಾತ್ಮನ ಒಂದು ಆ ದೃಶ್ಯ ನನ್ನ ಕಣ್ಣಲ್ಲಿ ಸ್ಥಿರವಾಗಿರಲಿ, ನನ್ನ ಪ್ರಾಣ ಹೋದಾಗ ಅವನೇ ನೆನಪಿರಲಿ ಅಂತ ಹೇಳಿ ಭೀಷ್ಮಾಚಾರ್ಯರು ಅವನನ್ನು ಧ್ಯಾನವನ್ನು ಮಾಡ್ತಾರಂತೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.